ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ಶಿಕ್ಷಕ ಮಿತ್ರರೇ, ಇವತ್ತಿನ ಒಂದು ಈ ಒಂದು ವಿಡಿಯೋ ನೀವು ಈಗಾಗಲೇ ತಂಬನೇಲ್ನಲ್ಲಿ ನೋಡಿರ್ತೀರಾ. inspire award ನ ಪ್ರಾಜೆಕ್ಟನ್ನು ಹೇಗೆ inspire ಮಾನಕ್ ಕಾಂಪಿಟೇಷನ್ ಆ್ಯಪಲ್ಲಿ ಅಪ್ಲೋಡ್ ಮಾಡೋದು ಅನ್ನುವಂಥದ್ದನ್ನು ನಿಮಗೆ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನಿಮಗೆ ಪಾಸ್ವರ್ಡನ್ನು ಪಡೆಯೋದು ಹೇಗೆ ಮತ್ತು ಯಾವ ಆ್ಯಪನ್ನು ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥ ಮಾಹಿತಿಯನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಮೊದಲು ನಿಮ್ಮ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ಗೂಗಲ್ ಪ್ಲೇ ಸ್ಟೋರ್ನಿಂದ inspire ಮಾನಕ್ ಆ್ಯಪ್ ಅಂತ ಟೈಪ್ ಮಾಡಿ. inspire ಮಾನಕ್ ಆ್ಯಪ್ ಅಂತ ಟೈಪ್ ಮಾಡಿದರೆ ಈ ಒಂದು ಆ್ಯಪ್ ಕಾಣಿಸ್ಕೊಳ್ಳುತ್ತೆ ನೋಡಿ. Manak competition N I F India ಅಂತ ಇದೆ ನೋಡಿ. ಈ ಒಂದು ಆ್ಯಪ್ ಕಾಣುತ್ತಲ್ಲ, ಈ ಆ್ಯಪ್ ಅನ್ನು ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಇನ್ಸ್ಪೈರ್ ಅಂತಾನೆ ಇದೆ ನೋಡಿ, inspire competition N I F India ಅಂತ ಇದೆ. ಇಲ್ಲಿ ಇದರ ಕೆಳಗೆ ಕೂಡ ಇದರ ಮಾಹಿತಿ ಕೂಡ ಇದೆ ನೋಡಿ. ಈ ಒಂದು ಲೋಗೋ ಇರುತ್ತೆ ಈ ಆ್ಯಪಿಗೆ, inspire ಮಾನಕ್ ಕಾಂಪಿಟೇಷನ್ ಆ್ಯಪಿಗೆ ಈ ಒಂದು ಲೋಗೋದಲ್ಲಿರುತ್ತೆ. ಓಕೆ, ಇದನ್ನ ಓಪನ್ ಮಾಡಿದಾಗ ನಿಮ್ಗೆ ಇಲ್ಲಿ ಸೈನ್ ಇನ್ ತೋರ್ಸತ್ತೆ, ರೆಫರೆನ್ಸ್ ನಂಬರ್ ಅನ್ನ ಹಾಕಬೇಕು, ಜೊತೆಗೆ ಪಾಸ್ವರ್ಡ್ ಅನ್ನ ಹಾಕ್ಲಿಕ್ಕೆ ಕೇಳುತ್ತೆ. ರೆಫರೆನ್ಸ್ ನಂಬರ್ ಈಗಾಗಲೇ ನಿಮ್ಮಲ್ಲಿ ಇದೆ. ನಿಮ್ಮ ಮಗು ಸೆಲೆಕ್ಷನ್ ಆದಂತ ನಿಮ್ಮ ಮಗುವಿನ ರೆಫರೆನ್ಸ್ I D ಇರುತ್ತೆ, ಟೂ ತೌಸಂಡ್ ಟ್ವೆಂಟಿ ಒನ್ ಮುಂದೆ ಸಮಥಿಂಗ್ ಸಮಥಿಂಗ್ ಇರುತ್ತೆ. ಕೆ ಎ ಕರ್ನಾಟಕದಾದ್ರೆ ಕೆ ಎ ಈ ತರ ಇರುತ್ತೆ. ಓಕೆ, ಕೆಳಗಡೆ ಪಾಸ್ವರ್ಡ್ ಅಂತಿದೆ. ಪಾಸ್ವರ್ಡ್ ನಿಮ್ಮ ಹತ್ರ ಇಲ್ಲ, ಹಾಗಾದ್ರೆ ನೀವೇನ್ ಮಾಡ್ಬೇಕು, ಗೆಟ್ ಪಾಸ್ವರ್ಡ್ ಅನ್ನ ಹೊಡಿಬೇಕಾಗತ್ತೆ. ನೀವು ಮಗುವಿನ ರೆಫರೆನ್ಸ್ I D ಅನ್ನ ಅಥವಾ ರೆಫರೆನ್ಸ್ ನಂಬರ್ ಅನ್ನ ಹಾಕಿ ಕೆಳಗೆ ಗೆಟ್ ಪಾಸ್ವರ್ಡ್ ಅಂತ ಕೊಡಬೇಕು. ಗೆಟ್ ಪಾಸ್ವರ್ಡ್ ಅನ್ನ ಕೊಟ್ರೆ ಮುಂದೆ ಏನ್ ಬರುತ್ತೆ ನೋಡಿ. ಗೆಟ್ ಪಾಸ್ವರ್ಡ್ ಅನ್ನು ಕೊಟ್ಟ ಕೊಟ್ಟ ಮೇಲೆ ಈ ಒಂದು ಪೇಜ್ ಓಪನ್ ಆಗತ್ತೆ. ಪುನಃ ನೀವು ಇಲ್ಲಿ ಎಂಟರ್ ರೆಫರೆನ್ಸ್ ನಂಬರ್, ಅದೇ ರೆಫರೆನ್ಸ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ನಂತರ ಇಲ್ಲಿ ಗೆಟ್ ಪಾಸ್ವರ್ಡ್ ಮಾಡಬೇಕು. ಇಲ್ಲಿ ಮೇಲ್ ತೋರಿಸ್ತಾ ಇದೆ ನೋಡಿ, password will be sent to your registered email and mobile number ಅಂತಿದೆ. ನಿಮ್ಮ ನೀವೇನು inspire award ನ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ ಇದೆಯಲ್ಲ, ನೀವು ಹೋದ ವರ್ಷ ಅಪ್ಲಿಕೇಶನ್ ಹಾಕುವಾಗ ಏನು ನಿಮ್ಮ ಹೆಡ್ ಮಾಸ್ಟರ್ ನಂಬರ್ ಇರುತ್ತೆ ಮತ್ತೆ ಇಮೇಲ್ I D ಇರುತ್ತಲ್ಲ, ಆ ಇಮೇಲ್ I ಡಿಗೆ ಮತ್ತು ಮೊಬೈಲ್ ನಂಬರಿಗೆ ಇಲ್ಲಿ ಪಾಸ್ವರ್ಡ್ ಅನ್ನ ಸೆಂಡ್ ಮಾಡಿರ್ತಾರೆ. ನನ್ನ ನಾನು ಮಾಡಿರುವ ಪ್ರಕಾರ ನನ್ನ ಇಮೇಲ್ I ಡಿಗೆ ಪಾಸ್ವರ್ಡ್ ಬಂದಿಲ್ಲ, ಬಟ್ ಹೆಡ್ ಮಾಸ್ಟರ್ ನಂಬರಿಗೆ ಏನ್ ಬಂದಿದೆ ಅಂತಂದ್ರೆ ಪಾಸ್ವರ್ಡ್ ಬಂದಿದೆ. ಆ ಪಾಸ್ವರ್ಡ್ ಅನ್ನ ಪುನಃ ನಾವೇನ್ ಮಾಡಬೇಕು, ಹಾಕಿ ಎಲ್ಲಿ ಹಾಕ್ಬೇಕು, ಇಲ್ಲಿ ರೆಫರೆನ್ಸ್ ನಂಬರ್ ಮತ್ತೆ ಪಾಸ್ವರ್ಡ್ ಅಂತ ಇದೆಯಲ್ಲ, ಇಲ್ಲಿ ಆ ಹೆಡ್ ಮಾಸ್ಟರ್ ಫೋನ್ ನಂಬರಿಗೆ ಬಂದಿರುವಂತ ಪಾಸ್ವರ್ಡ್ ಅನ್ನ ಇಲ್ಲಿ ಹಾಕಬೇಕು. ಇದು ಹಾಕಿದ ನಂತರ ಈ ತರ ಸ್ಟೂಡೆಂಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ರೆಫರೆನ್ಸ್ ನಂಬರ್ ತೋರಿಸುತ್ತೆ, ಸ್ಕೂಲ್ ನೇಮ್ ತೋರಿಸುತ್ತೆ, ಹಾಗೆ ಐಡಿಯಾ ಅಥವಾ ಇನೋವೇಷನ್ ಯಾವ ಮಾಡೆಲ್ ನೇಮ್ ಇದೆಯಲ್ಲ ನಿಮ್ಮ ಪ್ರಾಜೆಕ್ಟ್ ನೇಮು ಅದನ್ನ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟ್ Your online submission date ಅಂತ ತೋರಿಸುತ್ತೆ. ಅಪ್ಲೋಡ್ now ಅಂತ ಬರುತ್ತೆ. ಅಪ್ಲೋಡ್ now ಅಂತ ಬಂದ ನಂತರ ಇಲ್ಲಿ ನೀವು ನಿಮ್ಮ ಪ್ರಾಜೆಕ್ಟ್ನ, ನಿಮ್ಮ ಮಗು ಮಾಡಿರುವಂಥ ಪ್ರಾಜೆಕ್ಟ್ನ ವಿಡಿಯೋ ನೀವು ಆಲ್ರೆಡಿ ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ಬೋದು ಅಥವಾ ಇಲ್ಲೇ ರೆಕಾರ್ಡ್ ಮಾಡಿ ಹಾಕ್ಬೋದು. ನೆಕ್ಸ್ಟ್ ಆಡಿಯೋ, then ಒಂದು ನಾಲ್ಕು ಫೋಟೋ, then ಕೆಳಗಡೆಗೆ ಒಂದು ಒಂದು ಸಾವಿರಕ್ಕೂ ಸಾವಿರ ಪದಗಳಿಗೆ ಮೀರಿದಂಥ ಒಂದು ಸಾವಿರ ಲೆಟರ್ ಅನ್ಸುತ್ತೆ, ಮೀರಿದಂಥ ಒಂದು ಚಿಕ್ಕ ಡಿಸ್ಕ್ರಿಪ್ಷನ್. ಇಷ್ಟನ್ನ ಬರೆದು ಫೈನಲ್ ಸಬ್ಮಿಷನ್ ಅಂತ ಕೊಟ್ರೆ, ವಿಡಿಯೋ, ಆಡಿಯೋ, ಫೋಟೋ, ಡಿಸ್ಕ್ರಿಪ್ಷನ್ ಇಷ್ಟನ್ನ ಬರೆದ್ರು ಫೈನಲ್ ಸಬ್ಮಿಷನ್ ಕೊಟ್ರೆ ನಿಮ್ಮ ಸಬ್ಮಿಷನ್ ಕೆಲಸ ಮುಗಿಯುತ್ತೆ. ನಾನು ಇದರ ಮೇಲೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅದರ ಆ ವಿಡಿಯೋದ ಒಂದು ಲಿಂಕ್ ಅನ್ನು ಕೂಡ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಓಕೆ, ಇಷ್ಟು ಮಾಡಿದರೆ ಮುಗಿದು ಹೋಗುತ್ತೆ. ಓಕೆ, ನಾನು ತಿಳಿಸಿರುವಂಥ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you.